ರಾಗಿ ಕ್ಲೀನ್ ಮಾಡ್ಸೋಕ್ಕೆ ಅಂತ ಬಂದು ಮಳೆ ಬೇರೆ ಬರ್ತಾ ಇದೆ.
ಫೋಟೋ ತೆಗಿತಾ ಇದ್ದೀರಾ?
ಹಾ ಸರಿ ಮಗನೆ. ಇಲ್ಲೆಲ್ಲ ಇದು ಬರುತ್ತಲ್ಲ ವೇಸ್ಟೇಜ್, ಇಲ್ಲಿ ಬರೋದು,
ವೇಸ್ಟ್ ಅದು ಕಾಲ ಕಡೆ ಹೋಗುತ್ತೆ ಎಲ್ಲ.
ಇಲ್ಲಿ ವೇಸ್ಟೇಜ್ ಬರುತ್ತೆ,
ಹಾ,
ಇಲ್ಲೆಲ್ಲ ವೇಸ್ಟೇಜ್. ಆ ಕಡೆ ಅದು ವೇಸ್ಟೇಜ್.
ಅದು ವೇಸ್ಟೆ.
ರಾಗಿ ಕ್ಲೀನ್ ಮಾಡ್ಸೋಕ್ಕೆ ಅಂತ ಬಂದು ಮಳೆ ಬೇರೆ ಬರ್ತಾ ಇದೆ. ಮತ್ತು ರಾಗಿ ಕ್ಲೀನ್ ಮಾಡಿಸ್ಬಿಟ್ಟು ಮತ್ತೆ ಬೀಸ್ಬೇಕು. ಮುಗೀತು ಅಲ್ವಾ? ಮುಗೀತು, ಎಂಡ್ ಆಯಿತು. ನೋಡಿ ಇವರೇನೆ ಎಷ್ಟು
ನಮ್ದೆಲ್ಲ ತೋರಿಸ್ತಾ ಇದೀರ ಅಲ್ಲಿ.
ಹ್ಞೂ ನೋಡಿ ಪಾಪ ಎಷ್ಟು ಹೆಲ್ಪ್ ಮಾಡ್ತಾರೆ ಗೊತ್ತಾ ನೋಡಿ. ತುಂಬ ಹೆಲ್ಪಿಂಗ್ ನೇಚರ್ ಇದೆ ಇವ್ರಿಗಂತೂ.
ಇನ್ನೊಂದು ನೋಡಿ,
ಸಾಕು.
ಸಾಕಾ?
ನೀನು ಎಷ್ಟು ಬೇಕಾ?
ಅಲ್ಲ, ರಫು ಇನ್ನೊಂಚೂರು ರಫ್ ಅನ್ಸುತ್ತೆ ಅಂತ.
ಬೇಕಾ?
ಹಾಂ ಹಾಂ, ಇಷ್ಟೇ ಸಾಕಲ್ಲ? ಸಾಕು.
ಇನ್ನ ದಪ್ಪ ಆದ್ರೆ ಚೆನ್ನಾಗಿ.
ಹಾಂ, ಚೆನ್ನಾಗಿರಲ್ಲ. ಇಷ್ಟು ಸಾಕು, ಇಷ್ಟು ಬೇಕು.